ಕಾಂಗ್ರೆಸ್ ಪಾಳ್ಯದಲ್ಲಿ ವಾಲ್ಮೀಕಿ ಹಗರಣ ಆಯಿತು, ಮೂಡಾ ಹಗರಣ ಬೆಳಕಿಗೆ ಬಂತು. ಅದಾದ ಬಳಿಕ ಹೌಸಿಂಗ್ ಬೋರ್ಡ್ ಸೊಸೈಟಿಯಲ್ಲೂ ಕೂಡ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಲಂಚಕ್ಕೆ ಮನೆಗಳನ್ನ ಕೊಡ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬಂತು. ಆಡಿಯೋ ಬಾಂಬ್ ಕೂಡ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡ್ತು. ಇದರ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಮತ್ತೊಂದು ಭ್ರಷ್ಟಾಚಾರದ ಸದ್ದು ಮಾಡ್ತಾ ಇದೆ. ಸ್ಲಂ ಬೋರ್ಡ್ ಭೂಮಿ ಅಕ್ರಮ ಮಾರಾಟ ಮಾಡಿರುವ ಆರೋಪ ಕೇಳಿ ಬಂದಿತ್ತು. ನಿಮ್ಮ ಮಾಧ್ಯಮ ಮೂಲಕ ನನ್ನ ಗಮನಕ್ಕೆ ಬಂದಿದೆ, ಕಮಿಷನರ್ಗೆ ಸೂಚನೆಯನ್ನ ಕೊಟ್ಟಿದ್ದೀನಿ ಅಂತ ಪ್ರಸಾದ್ ಅಬ್ಬಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎರಡು ದಿನದಲ್ಲಿ ಸಂಪೂರ್ಣ ವರದಿ ನೀಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತೇಳಿ ಸ್ಲಂ ಬೋರ್ಡ್ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ,
ಸ್ಲಂ ಬೋರ್ಡ್ ಅಧ್ಯಕ್ಷರಾದಂತಹ Abbayya Prasad ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಸರ್, ಯಲಹಂಕ ವ್ಯಾಪ್ತಿಯಲ್ಲಿ ಅಲ್ಲಿಯ ತಾಲೂಕು ಯಲಹಂಕ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂತಹ ಯಶೋಧ ಅವರೇ ಒಂದು ಪತ್ರ ಬರೆದಿದ್ದಾರೆ ಸಿಎಂ ಅವರಿಗೆ, ಡಿ ಸಿಎಂ ಅವರಿಗೆ, ಶಾಲಿನಿ ರಜನೀಶ್ ಅವರಿಗೆ ಮತ್ತು ಪತ್ರ ಬರೆದು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಸ್ಲಂ ಬೋರ್ಡ್ಗೆ ಮೀಸಲಿಟ್ಟಂತ ಜಾಗನ ಕೆಲವೇ ಕೆಲವು ಜನಗಳಿಗೆ ಹಂಚಿಕೆ ಆಗಿದೆ, ಅದು ಉಳಿದಂತ ಇನ್ನು ಉಳಿದಂತ ಜಾಗವನ್ನ ಬೇಕಾಬಿಟ್ಟಿಯಾಗಿ ಮಾರಾಟ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ ಸರ್?
ಇಲ್ಲಿವರೆಗಂತೂ ನನ್ನ ಗಮನಕ್ಕೆ ಬಂದಿರಲಿಲ್ಲ. ಆದರೆ ಇದೀಗ ನಿಮ್ಮ ಮಾಧ್ಯಮದ ಮುಖಾಂತರ ನಾನೀಗ ನೋಡಿದ್ದೀನಿ, ಅಲ್ಲೇ ಯಲಹಂಕದಲ್ಲಿ ಈ ರೀತಿ ಮೀಸಲಿಟ್ಟಂತ ಜಾಗ ಬೇಕಾಬಿಟ್ಟಿ ಹಂಚಿಕೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರನೂ ಕೂಡ ಗೊತ್ತಾಗಿದೆ. ಇದಕ್ಕಿಂತ ನನ್ನ ಮಾಧ್ಯಮದಲ್ಲಿ ನೋಡೋದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆನೆ ಕೆಲವು, ಇವತ್ತು ಬೆಳಗ್ಗೆ ಮತ್ತೆ ನಿನ್ನೆ ನಿನ್ನೆ ತಾನೇನೆ ಕೆಲವು ಸಂಘಟನೆಗಳು ಕೂಡ ಬಂದು ಕೆಲವು ಕಡೆ ಸರಿಯಾದಂತ ಹಕ್ಕುಪತ್ರ ಸರಿಯಾಗಿ ಹಂಚಿಕೆ ಆಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಬೇರೆ ರೀತಿ ಕೆಲವರು ಶಾಮೀಲಾಗಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ ಮಾಡಿದ್ದಾರೆ. ಅದಕ್ಕೆ ಬೆಳಗ್ಗೆ ನಾನು ಆ ಸಂಘಟನೆಗಳನ್ನು ಕೂಡ ಕರೆಸಿದ್ದೆ. ಬೆಳಗ್ಗೆ ಅವ್ರ ಜೊತೆಗೆ ಒನ್ ಟು ಒನ್ ಚರ್ಚೆ ಮಾಡಿದ್ದೀನಿ. ಅವರು ಯಾವ ಯಾವ ರೀತಿ ಅವರು ಆರೋಪ ಮಾಡಿದ್ದಾರೆ, ಅದು ಆರೋಪ ನಿಜವಾಗಿದೇನೋ ಇಲ್ಲ ಅನ್ನುವಂಥದ್ದೆಲ್ಲ ಕೂಡ ಅಧಿಕಾರಿಗಳ ಜೊತೆನೆ, ನಮ್ಮ ಕಮಿಷನರು, ನಾನು, ಚೀಫ್ ಇಂಜಿನಿಯರು ಅವ್ರ ಜೊತೆನೆ ಎಲ್ಲಾನು ಚರ್ಚೆ ಮಾಡಿದ್ದೀನಿ. ಚರ್ಚೆ ಮಾಡಿಬಿಟ್ಟು ಅವ್ರು ಕೊಟ್ಟಂತ ಮಾಹಿತಿಗಳನ್ನೆಲ್ಲ ಕೂಡ ತೆಗೆದುಕೊಂಡಿದ್ದೀನಿ. ಈಗ ನಾನೀಗ ಅದನ್ನೆಲ್ಲ ಕೂಡ ಈಗಾಗಲೇ ಕಮಿಷನರ್ ಅವ್ರಿಗೂ ಕೂಡ ನಾನು ಈಗಾಗಲೇ ನಿರ್ದೇಶನ ನೀಡಿದ್ದೀನಿ. ಅವ್ರು ಏನು ಆರೋಪ ಮಾಡಿದ್ದಾರೆ, ಈ ಆರೋಪ ಏನ್ ನಿಜ ಇದೇನೋ ಸುಳ್ಳಿದೇನೋ ಅನ್ನುವಂಥದ್ದು ವಾಸ್ತವಾಂಶವನ್ನೆಲ್ಲವೂ ಕೂಡ ಎರಡು ದಿನದಲ್ಲಿ ನನಗೆ ಸಂಪೂರ್ಣವಾದಂತ ಮಾಹಿತಿಯನ್ನು ಒದಗಿಸಬೇಕು ಅಂತ ಅನ್ನುವಂಥದ್ದು ಕೂಡ ಹೇಳಿದ್ದೀನಿ. ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಯಾರೇ ಇದ್ರು ಕೂಡ ಅಧಿಕಾರಿಗಳು ಯಾವುದೇ ಮುಲಾಜಿಲ್ಲದೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅನ್ನುವಂಥದ್ದು ಕೂಡ ಈಗಾಗಲೇ ಕಮಿಷನರ್ಗೆ ಹೇಳಿದ್ದೀನಿ. ಖಂಡಿತವಾಗಿ ಕೂಡ ಎಲ್ಲೇ ಲೋಪ ಆಗಿದ್ರು ಕೂಡ, ಎಲ್ಲೇ ಕೂಡ ಸ್ಲಂ ಬೋರ್ಡ್ಲಿಂದ ಏನ್ ಬಡವ್ರಿಗೆ ಸಿಗ್ಬೇಕಾದಂತ ಮನೆಗಳು ಅದನ್ನ ಯಾರಾದರೂ ಬೇರೆ ರೀತಿಯಲ್ಲಿ ವ್ಯವಹಾರ ಮಾಡಿದ್ರೆ ಖಂಡಿತವಾಗಿ ಕೂಡ ನಾನು ಬಿಡೋದಿಲ್ಲ. ಖಂಡಿತವಾಗಿ ನಾನೀಗಾಗಲೇ ನಿರ್ದೇಶನ ನೀಡಿದ್ದೀನಿ. ಮತ್ತೆ ಅವರು ಯಾರ ಮೇಲೆ ಆರೋಪ ಇದೆ ತಕ್ಷಣ ಅವ್ರನ್ನ ಅಲ್ಲಿಂದ ರಿಲೀವ್ ಮಾಡಿಬಿಟ್ಟು ಅವ್ರ ವಿಚಾರಣೆ ಮಾಡ್ಲಿಕ್ಕೆ ಕೂಡ ಈಗ ಆದೇಶ ಮಾಡಿದ್ದೀನಿ.
ಸರ್, ಈಗ ಪ್ರಾಥಮಿಕ ವಿಚಾರವಾಗಿ ಸರ್, ಅದು ಎಷ್ಟು ಎಕರೆ ಜಾಗ, ಯಾಕೆ ಕಾರಣಕ್ಕಾಗಿ ಹಾಗೆ ಅದನ್ನ ಬೇರೆ ರೀತಿಯಲ್ಲಿ ದುರ್ಬಳಕೆ ಆಗ್ತಾ ಇದೆ ಅನ್ನುವಂತ ಮಾಹಿತಿ ಬಂದಿರತಕ್ಕಂಥದ್ದು ಸರ್, ತಮಗೆ ತಮಗೆ ಪ್ರಾಥಮಿಕ ಮಾಹಿತಿಯಲ್ಲಿ?
ಇಲ್ಲ, ನನಗೇನು ನಿಮ್ಮ ಮಾಹಿತಿ ಮುಖಾಂತರನೇ ನೀವು ಹೇಳ್ತಾ ಇದ್ರಿ, ಸುಮಾರು ಎಷ್ಟು ಸಿಕ್ಸ್ಟಿ ಅಲ್ಲ ಸಿಕ್ಸ್ಟಿ ಏಕರ್ಸ್ ಲ್ಯಾಂಡ್ ಇದೆ ಅಂತೇಳಿ ನೀವು ಹೇಳ್ತಾ ಇದ್ರಿ. ಅದರಲ್ಲಿ ಯಾವ ರೀತಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದು ಕೂಡ ನನಗೆ ಮಾಹಿತಿ ತರಿಸ್ಕೊಳ್ತೀನಿ. ಈಗ ಖಂಡಿತವಾಗಿ ಕೂಡ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಕೂಡ ಏನ್ ಮಾಹಿತಿ ಕೊಟ್ಟಿದ್ದೀರಿ, ನಾನು ಇಮಿಡಿಯೇಟ್ ಆಗಿ ಅದನ್ನ ತನಿಖೆ ಮಾಡಲಿಕ್ಕೆ ಇಮಿಡಿಯೇಟ್ ಆಗಿ ಅವ್ರಿಗೆ ನಾನು ಆದೇಶ ಮಾಡ್ತೀನಿ ಅವ್ರಿಗೆ.
ಕ್ಯಾಮರಾಮನ್ ಸದಾನಂದ್ ಜೊತೆ ಬಸವರಾಜ್ ಚರಂತಿಮಠ್, ರಿಪಬ್ಲಿಕ್.
ಕಾಂಗ್ರೆಸ್ ಪಾಳ್ಯದಲ್ಲಿ ವಾಲ್ಮೀಕಿ ಹಗರಣ ಆಯಿತು, ಮೂಡಾ ಹಗರಣ ಬೆಳಕಿಗೆ ಬಂತು. ಅದಾದ ಬಳಿಕ ಹೌಸಿಂಗ್ ಬೋರ್ಡ್ ಸೊಸೈಟಿಯಲ್ಲೂ ಕೂಡ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಲಂಚಕ್ಕೆ ಮನೆಗಳನ್ನ ಕೊಡ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬಂತು. ಆಡಿಯೋ ಬಾಂಬ್ ಕೂಡ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡ್ತು. ಇದರ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಮತ್ತೊಂದು ಭ್ರಷ್ಟಾಚಾರದ ಸದ್ದು ಮಾಡ್ತಾ ಇದೆ. ಸ್ಲಂ ಬೋರ್ಡ್ ಭೂಮಿ ಅಕ್ರಮ ಮಾರಾಟ ಮಾಡಿರುವ ಆರೋಪ ಕೇಳಿ ಬಂದಿತ್ತು. ನಿಮ್ಮ ಮಾಧ್ಯಮ ಮೂಲಕ ನನ್ನ ಗಮನಕ್ಕೆ ಬಂದಿದೆ, ಕಮಿಷನರ್ಗೆ ಸೂಚನೆಯನ್ನ ಕೊಟ್ಟಿದ್ದೀನಿ ಅಂತ ಪ್ರಸಾದ್ ಅಬ್ಬಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎರಡು ದಿನದಲ್ಲಿ ಸಂಪೂರ್ಣ ವರದಿ ನೀಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತೇಳಿ ಸ್ಲಂ ಬೋರ್ಡ್ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ,
ಸ್ಲಂ ಬೋರ್ಡ್ ಅಧ್ಯಕ್ಷರಾದಂತಹ Abbayya Prasad ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಸರ್, ಯಲಹಂಕ ವ್ಯಾಪ್ತಿಯಲ್ಲಿ ಅಲ್ಲಿಯ ತಾಲೂಕು ಯಲಹಂಕ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂತಹ ಯಶೋಧ ಅವರೇ ಒಂದು ಪತ್ರ ಬರೆದಿದ್ದಾರೆ ಸಿಎಂ ಅವರಿಗೆ, ಡಿ ಸಿ ಎಂ ಅವರಿಗೆ, ಶಾಲಿನಿ ರಜನೀಶ್ ಅವರಿಗೆ, ಮತ್ತು ಪತ್ರ ಬರೆದು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಸ್ಲಂ ಬೋರ್ಡ್ಗೆ ಮೀಸಲಿಟ್ಟಂತ ಜಾಗನ ಕೆಲವೇ ಕೆಲವು ಜನಗಳಿಗೆ ಹಂಚಿಕೆ ಆಗಿದೆ, ಅದು ಉಳಿದಂತ ಇನ್ನು ಉಳಿದಂತ ಜಾಗವನ್ನ ಬೇಕಾಬಿಟ್ಟಿಯಾಗಿ ಮಾರಾಟ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ ಸರ್?
ಇಲ್ಲಿವರೆಗಂತೂ ನನ್ನ ಗಮನಕ್ಕೆ ಬಂದಿರಲಿಲ್ಲ. ಆದರೆ ಇದೀಗ ನಿಮ್ಮ ಮಾಧ್ಯಮದ ಮುಖಾಂತರ ನಾನೀಗ ನೋಡಿದ್ದೀನಿ, ಅಲ್ಲೇ ಲಂಕಾದಲ್ಲಿ ಈ ರೀತಿ ಆ ಮೀಸಲಿಟ್ಟಂತ ಜಾಗ ಬೇಕಾಬಿಟ್ಟಿ ಹಂಚಿಕೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮದ ಮುಖಾಂತರನೂ ಕೂಡ ಗೊತ್ತಾಗಿದೆ. ಇದಕ್ಕಿಂತ ನನ್ನ ಮಾಧ್ಯಮದಲ್ಲಿ ನೋಡೋದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆನೆ ಕೆಲವು, ಇವತ್ತು ಬೆಳಗ್ಗೆ ಮತ್ತೆ ನಿನ್ನೆ ನಿನ್ನೆ ತಾನೇನೆ ಕೆಲವು ಸಂಘಟನೆಗಳು ಕೂಡ ಬಂದು ಕೆಲವು ಕಡೆ ಸರಿಯಾದಂತ ಹಕ್ಕುಪತ್ರ ಸರಿಯಾಗಿ ಹಂಚಿಕೆ ಆಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಬೇರೆ ರೀತಿ ಕೆಲವರು ಶಾಮೀಲಾಗಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ ಮಾಡಿದ್ದಾರೆ. ಅದಕ್ಕೆ ಬೆಳಗ್ಗೆ ನಾನು ಆ ಸಂಘಟನೆಗಳನ್ನು ಕೂಡ ಕರೆಸಿದ್ದೆ. ಬೆಳಗ್ಗೆ ಅವ್ರ ಜೊತೆಗೆ ಒನ್ ಟು ಒನ್ ಚರ್ಚೆ ಮಾಡಿದ್ದೀನಿ. ಅವರು ಯಾವ ಯಾವ ರೀತಿ ಅವರು ಆರೋಪ ಮಾಡಿದ್ದಾರೆ, ಅದು ಆರೋಪ ನಿಜವಾಗಿದೆನೋ ಇಲ್ಲ ಅನ್ನುವಂಥದ್ದೆಲ್ಲ ಕೂಡ ಅಧಿಕಾರಿಗಳ ಜೊತೆನೆ, ನಮ್ಮ ಕಮಿಷನರು, ನಾನು, ಚೀಫ್ ಇಂಜಿನಿಯರು ಅವ್ರ ಜೊತೆನೆ ಎಲ್ಲಾನು ಚರ್ಚೆ ಮಾಡಿದ್ದೀನಿ. ಚರ್ಚೆ ಮಾಡಿಬಿಟ್ಟು ಅವ್ರು ಕೊಟ್ಟಂತ ಮಾಹಿತಿಗಳನ್ನೆಲ್ಲ ಕೂಡ ತೆಗೆದುಕೊಂಡಿದ್ದೀನಿ. ಈಗ ನಾನೀಗ ಅದನ್ನೆಲ್ಲ ಕೂಡ ಈಗಾಗಲೇ ಕಮಿಷನರ್ ಅವ್ರಿಗೂ ಕೂಡ ನಾನು ಈಗಾಗಲೇ ನಿರ್ದೇಶನ ನೀಡಿದ್ದೀನಿ. ಅವ್ರು ಏನು ಆರೋಪ ಮಾಡಿದ್ದಾರೆ, ಈ ಆರೋಪ ಏನ್ ನಿಜ ಇದೇನೋ ಸುಳ್ಳಿದೇನೋ ಅನ್ನುವಂಥದ್ದು ವಾಸ್ತವಾಂಶವನ್ನೆಲ್ಲವೂ ಕೂಡ ಎರಡು ದಿನದಲ್ಲಿ ನನಗೆ ಸಂಪೂರ್ಣವಾದಂತ ಮಾಹಿತಿಯನ್ನು ಒದಗಿಸಬೇಕು ಅಂತ ಅನ್ನುವಂಥದ್ದು ಕೂಡ ಹೇಳಿದ್ದೀನಿ. ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಯಾರೇ ಇದ್ರು ಕೂಡ ಅಧಿಕಾರಿಗಳು ಯಾವುದೇ ಮುಲಾಜಿಲ್ಲದೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅನ್ನುವಂಥದ್ದು ಕೂಡ ಈಗಾಗಲೇ ಕಮಿಷನರ್ಗೆ ಹೇಳಿದ್ದೀನಿ. ಖಂಡಿತವಾಗಿ ಕೂಡ ಎಲ್ಲೇ ಲೋಪ ಆಗಿದ್ರು ಕೂಡ, ಎಲ್ಲೇ ಕೂಡ ಸ್ಲಮ್ ಬೋರ್ಡ್ಲಿಂದ ಏನ್ ಬಡವ್ರಿಗೆ ಸಿಗ್ಬೇಕಾದಂತ ಮನೆಗಳು ಅದನ್ನ ಯಾರಾದರೂ ಬೇರೆ ರೀತಿಯಲ್ಲಿ ವ್ಯವಹಾರ ಮಾಡಿದ್ರೆ ಖಂಡಿತವಾಗಿ ಕೂಡ ನಾನು ಬಿಡೋದಿಲ್ಲ. ಖಂಡಿತವಾಗಿ ನಾನು ಈಗಾಗಲೇ ನಿರ್ದೇಶನ ನೀಡಿದ್ದೀನಿ. ಮತ್ತೆ ಅವರು ಯಾರ ಮೇಲೆ ಆರೋಪ ಇದೆ ತಕ್ಷಣ ಅವ್ರನ್ನ ಅಲ್ಲಿಂದ ರಿಲೀವ್ ಮಾಡಿಬಿಟ್ಟು ಅವ್ರ ವಿಚಾರಣೆ ಮಾಡ್ಲಿಕ್ಕೆ ಕೂಡ ಈಗ ಆದೇಶ ಮಾಡಿದ್ದೀನಿ.
ಸರ್, ಈಗ ಪ್ರಾಥಮಿಕ ವಿಚಾರವಾಗಿ ಸರ್, ಅದು ಎಷ್ಟು ಎಕರೆ ಜಾಗ, ಯಾಕೆ ಕಾರಣಕ್ಕಾಗಿ ಹಾಗೆ ಅದನ್ನ ಬೇರೆ ರೀತಿಯಲ್ಲಿ ದುರ್ಬಳಕೆ ಆಗ್ತಾ ಇದೆ ಅನ್ನುವಂತ ಮಾಹಿತಿ ಬಂದಿರತಕ್ಕಂಥದ್ದು ಸರ್, ತಮಗೆ ತಮಗೆ ಪ್ರಾಥಮಿಕ ಮಾಹಿತಿಯಲ್ಲಿ?
ಇಲ್ಲ, ನನಗೇನು ನಿಮ್ಮ ಮಾಹಿತಿ ಮುಖಾಂತರನೇ ನೀವು ಹೇಳ್ತಾ ಇದ್ದೀರಿ, ಸುಮಾರು ಎಷ್ಟು ಸಿಕ್ಸ್ಟಿ ಅಲ್ಲ ಸಿಕ್ಸ್ಟಿ ಏಕರ್ಸ್ ಲ್ಯಾಂಡ್ ಇದೆ ಅಂತೇಳಿ ನೀವು ಹೇಳ್ತಾ ಇದ್ದೀರಿ. ಅದರಲ್ಲಿ ಯಾವ ರೀತಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದು ಕೂಡ ನನಗೆ ಮಾಹಿತಿ ತರಿಸ್ಕೊಳ್ತೀನಿ. ಈಗ ಖಂಡಿತವಾಗಿ ಕೂಡ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಕೂಡ ಏನ್ ಮಾಹಿತಿ ಕೊಟ್ಟಿದ್ದೀರಿ, ನಾನು ಇಮಿಡಿಯೇಟ್ ಆಗಿ ಅದನ್ನ ತನಿಖೆ ಮಾಡಲಿಕ್ಕೆ ಇಮಿಡಿಯೇಟ್ ಆಗಿ ಅವ್ರಿಗೆ ನಾನು ಆದೇಶ ಮಾಡ್ತೀನಿ ಅವ್ರಿಗೆ.
ಕ್ಯಾಮರಾಮನ್ ಸದಾನಂದ್ ಜೊತೆ ಬಸವರಾಜ್ ಚರಂತಿಮಠ್, ರಿಪಬ್ಲಿಕ್.
ಕಾಂಗ್ರೆಸ್ ಪಾಳ್ಯದಲ್ಲಿ ವಾಲ್ಮೀಕಿ ಹಗರಣ ಆಯಿತು, ಮೂಡಾ ಹಗರಣ ಬೆಳಕಿಗೆ ಬಂತು. ಅದಾದ ಬಳಿಕ ಹೌಸಿಂಗ್ ಬೋರ್ಡ್ ಸೊಸೈಟಿಯಲ್ಲೂ ಕೂಡ ಹತ್ತು ಸಾವಿರ ರೂಪಾಯಿ ಇಪ್ಪತ್ತು ಸಾವಿರ ರೂಪಾಯಿ ಲಂಚಕ್ಕೆ ಮನೆಗಳನ್ನ ಕೊಡ್ತಿದ್ದಾರೆ ಅನ್ನೋ ಆರೋಪಗಳು ಕೇಳಿ ಬಂತು. ಆಡಿಯೋ ಬಾಂಬ್ ಕೂಡ ಸಾಕಷ್ಟು ಸಂಚಲನವನ್ನ ಸೃಷ್ಟಿ ಮಾಡ್ತು. ಇದರ ಬೆನ್ನಲ್ಲೇ ಕಾಂಗ್ರೆಸ್ನಲ್ಲಿ ಮತ್ತೊಂದು ಭ್ರಷ್ಟಾಚಾರದ ಸದ್ದು ಮಾಡ್ತಾ ಇದೆ. ಸ್ಲಂ ಬೋರ್ಡ್ ಭೂಮಿ ಅಕ್ರಮ ಮಾರಾಟ ಮಾಡಿರುವ ಆರೋಪ ಕೇಳಿ ಬಂದಿತ್ತು. ನಿಮ್ಮ ಮಾಧ್ಯಮ ಮೂಲಕ ನನ್ನ ಗಮನಕ್ಕೆ ಬಂದಿದೆ, ಕಮಿಷನರ್ಗೆ ಸೂಚನೆಯನ್ನ ಕೊಟ್ಟಿದ್ದೀನಿ ಅಂತ ಪ್ರಸಾದ್ ಅಬ್ಬಯ್ಯ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಎರಡು ದಿನದಲ್ಲಿ ಸಂಪೂರ್ಣ ವರದಿ ನೀಡೋದಕ್ಕೆ ಸೂಚನೆಯನ್ನ ಕೊಟ್ಟಿದ್ದೀವಿ ಅಂತೇಳಿ ಸ್ಲಂ ಬೋರ್ಡ್ ಅಧ್ಯಕ್ಷ ಪ್ರಸಾದ್ ಅಬ್ಬಯ್ಯ ಅವರು ಹೇಳಿಕೆ ಕೊಟ್ಟಿದ್ದಾರೆ. ನೋಡಿ,
ಸ್ಲಂ ಬೋರ್ಡ್ ಅಧ್ಯಕ್ಷರಾದಂತಹ Abbayya Prasad ಅವರು ಇದ್ದಾರೆ, ಅವ್ರನ್ನ ಮಾತನಾಡಿಸೋಣ. ಸರ್, ಯಲಹಂಕ ವ್ಯಾಪ್ತಿಯಲ್ಲಿ ಅಲ್ಲಿಯ ತಾಲೂಕು ಯಲಹಂಕ ತಾಲೂಕ್ ಪಂಚಾಯತಿ ಅಧ್ಯಕ್ಷರಾದಂತಹ ಯಶೋಧ ಅವರೇ ಒಂದು ಪತ್ರ ಬರೆದಿದ್ದಾರೆ ಸಿಎಂ ಅವರಿಗೆ, ಡಿ ಸಿ ಎಂ ಅವರಿಗೆ, ಶಾಲಿನಿ ರಜನೀಶ್ ಅವರಿಗೆ, ಮತ್ತು ಪತ್ರ ಬರೆದು ಒಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಸ್ಲಂ ಬೋರ್ಡ್ಗೆ ಮೀಸಲಿಟ್ಟಂತ ಜಾಗನ ಕೆಲವೇ ಕೆಲವು ಜನಗಳಿಗೆ ಹಂಚಿಕೆ ಆಗಿದೆ, ಅದು ಉಳಿದಂತ ಇನ್ನು ಉಳಿದಂತ ಜಾಗವನ್ನ ಬೇಕಾಬಿಟ್ಟಿಯಾಗಿ ಮಾರಾಟ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ತಮ್ಮ ಗಮನಕ್ಕೆ ಏನಾದ್ರು ಬಂದಿದೆಯಾ ಸರ್?
ಇಲ್ಲಿವರೆಗಂತೂ ನನ್ನ ಗಮನಕ್ಕೆ ಬಂದಿರಲಿಲ್ಲ. ಆದರೆ ಇದೀಗ ನಿಮ್ಮ ಮಾಧ್ಯಮದ ಮುಖಾಂತರ ನಾನೀಗ ನೋಡಿದ್ದೀನಿ, ಅಲ್ಲೇ ಯಲಹಂಕದಲ್ಲಿ ಈ ರೀತಿ ಮೀಸಲಿಟ್ಟಂತ ಜಾಗ ಬೇಕಾಬಿಟ್ಟಿ ಹಂಚಿಕೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರನೂ ಕೂಡ ಗೊತ್ತಾಗಿದೆ. ಇದಕ್ಕಿಂತ ನನ್ನ ಮಾಧ್ಯಮದಲ್ಲಿ ನೋಡೋದಕ್ಕಿಂತ ಮುಂಚಿತವಾಗಿ ಬೆಳಗ್ಗೆನೆ ಕೆಲವು ಇವತ್ತು ಬೆಳಗ್ಗೆ ಮತ್ತೆ ನಿನ್ನೆ ನಿನ್ನೆ ತಾನೇನೆ ಕೆಲವು ಸಂಘಟನೆಗಳು ಕೂಡ ಬಂದು ಕೆಲವು ಕಡೆ ಸರಿಯಾದಂತ ಹಕ್ಕುಪತ್ರ ಸರಿಯಾಗಿ ಹಂಚಿಕೆ ಆಗ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಬೇರೆ ರೀತಿ ಕೆಲವರು ಶಾಮೀಲಾಗಿ ಅಧಿಕಾರಿಗಳು ಕೂಡ ಶಾಮೀಲಾಗಿ ಮಾಡಿದ್ದಾರೆ ಅನ್ನುವಂಥದ್ದು ಆರೋಪ ಮಾಡಿದ್ದಾರೆ. ಅದಕ್ಕೆ ಬೆಳಗ್ಗೆ ನಾನು ಆ ಸಂಘಟನೆಗಳನ್ನು ಕೂಡ ಕರೆಸಿದ್ದೆ. ಬೆಳಗ್ಗೆ ಅವ್ರ ಜೊತೆಗೆ ಒನ್ ಟು ಒನ್ ಚರ್ಚೆ ಮಾಡಿದ್ದೀನಿ. ಅವರು ಯಾವ ಯಾವ ರೀತಿ ಅವರು ಆರೋಪ ಮಾಡಿದ್ದಾರೆ, ಅದು ಆರೋಪ ನಿಜವಾಗಿದೆನೋ ಇಲ್ಲ ಅನ್ನುವಂಥದ್ದೆಲ್ಲ ಕೂಡ ಅಧಿಕಾರಿಗಳ ಜೊತೆನೆ ನಮ್ಮ ಕಮಿಷನರು, ನಾನು, ಚೀಫ್ ಇಂಜಿನಿಯರು ಅವ್ರ ಜೊತೆನೆ ಎಲ್ಲಾನು ಚರ್ಚೆ ಮಾಡಿದ್ದೀನಿ. ಚರ್ಚೆ ಮಾಡಿಬಿಟ್ಟು ಅವ್ರು ಕೊಟ್ಟಂತ ಮಾಹಿತಿಗಳನ್ನೆಲ್ಲ ಕೂಡ ತೆಗೆದುಕೊಂಡಿದ್ದೀನಿ. ಈಗ ನಾನೀಗ ಅದನ್ನೆಲ್ಲ ಕೂಡ ಈಗಾಗಲೇ ಕಮಿಷನರ್ ಅವ್ರಿಗೂ ಕೂಡ ನಾನು ಈಗಾಗಲೇ ನಿರ್ದೇಶನ ನೀಡಿದ್ದೀನಿ. ಅವ್ರು ಏನು ಆರೋಪ ಮಾಡಿದ್ದಾರೆ, ಈ ಆರೋಪ ಏನ್ ನಿಜ ಇದೇನೋ ಸುಳ್ಳಿದೇನೋ ಅನ್ನುವಂಥದ್ದು ವಾಸ್ತವಾಂಶವನ್ನೆಲ್ಲವೂ ಕೂಡ ಎರಡು ದಿನದಲ್ಲಿ ನನಗೆ ಸಂಪೂರ್ಣವಾದಂತ ಮಾಹಿತಿಯನ್ನು ಒದಗಿಸಬೇಕು ಅಂತ ಅನ್ನುವಂಥದ್ದು ಕೂಡ ಹೇಳಿದ್ದೀನಿ. ಇಮಿಡಿಯೇಟ್ ಆಗಿ ಅವ್ರ ಮೇಲೆ ಯಾರೇ ಇದ್ರು ಕೂಡ ಅಧಿಕಾರಿಗಳು ಯಾವುದೇ ಮುಲಾಜಿಲ್ಲದೆ ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅನ್ನುವಂಥದ್ದು ಕೂಡ ಈಗಾಗಲೇ ಕಮಿಷನರ್ಗೆ ಹೇಳಿದ್ದೀನಿ. ಖಂಡಿತವಾಗಿ ಕೂಡ ಎಲ್ಲೇ ಲೋಪ ಆಗಿದ್ರು ಕೂಡ, ಎಲ್ಲೇ ಕೂಡ ಸ್ಲಂ ಬೋರ್ಡ್ಲಿಂದ ಏನ್ ಬಡವ್ರಿಗೆ ಸಿಗ್ಬೇಕಾದಂತ ಮನೆಗಳು ಅದನ್ನ ಯಾರಾದರೂ ಬೇರೆ ರೀತಿಯಲ್ಲಿ ವ್ಯವಹಾರ ಮಾಡಿದ್ರೆ ಖಂಡಿತವಾಗಿ ಕೂಡ ನಾನು ಬಿಡೋದಿಲ್ಲ. ಖಂಡಿತವಾಗಿ ನಾನು ಈಗಾಗಲೇ ನಿರ್ದೇಶನ ನೀಡಿದ್ದೀನಿ. ಮತ್ತೆ ಅವರು ಯಾರ ಮೇಲೆ ಆರೋಪ ಇದೆ ತಕ್ಷಣ ಅವ್ರನ್ನ ಅಲ್ಲಿಂದ ರಿಲೀವ್ ಮಾಡಿಬಿಟ್ಟು ಅವ್ರ ವಿಚಾರಣೆ ಮಾಡ್ಲಿಕ್ಕೆ ಕೂಡ ಈಗ ಆದೇಶ ಮಾಡಿದ್ದೀನಿ.
ಸರ್, ಈಗ ಪ್ರಾಥಮಿಕ ವಿಚಾರವಾಗಿ ಸರ್, ಅದು ಎಷ್ಟು ಎಕರೆ ಜಾಗ, ಯಾಕೆ ಕಾರಣಕ್ಕಾಗಿ ಹಾಗೆ ಅದನ್ನ ಬೇರೆ ರೀತಿಯಲ್ಲಿ ದುರ್ಬಳಕೆ ಆಗ್ತಾ ಇದೆ ಅನ್ನುವಂತ ಮಾಹಿತಿ ಬಂದಿರುವಂತಕ್ಕಂಥದ್ದು ಸರ್, ತಮಗೆ ತಮಗೆ ಪ್ರಾಥಮಿಕ ಮಾಹಿತಿಯಲ್ಲಿ?
ಇಲ್ಲ, ನನಗೇನು ನಿಮ್ಮ ಮಾಹಿತಿ ಮುಖಾಂತರನೇ ನೀವು ಹೇಳ್ತಾ ಇದ್ರಿ ಸುಮಾರು ಎಷ್ಟು ಸಿಕ್ಸ್ಟಿ ಅಲ್ಲ ಸಿಕ್ಸ್ಟಿ ಏಕರ್ಸ್ ಲ್ಯಾಂಡ್ ಇದೆ ಅಂತ ಹೇಳಿ ನೀವು ಹೇಳ್ತಾ ಇದ್ರಿ. ಅದರಲ್ಲಿ ಯಾವ ರೀತಿ ಅವ್ಯವಹಾರ ಆಗಿದೆ ಅನ್ನುವಂಥದ್ದು ಕೂಡ ನನಗೆ ಮಾಹಿತಿ ತರಿಸ್ಕೊಳ್ತೀನಿ. ಈಗ ಖಂಡಿತವಾಗಿ ಕೂಡ ನಿಮ್ಮ ಒಂದು ಮಾಧ್ಯಮದ ಮುಖಾಂತರ ಕೂಡ ಏನ್ ಮಾಹಿತಿ ಕೊಟ್ಟಿದ್ದೀರಿ, ನಾನು ಇಮಿಡಿಯೇಟ್ ಆಗಿ ಅದನ್ನ ತನಿಖೆ ಮಾಡಲಿಕ್ಕೆ ಇಮಿಡಿಯೇಟ್ ಆಗಿ ಅವ್ರಿಗೆ ನಾನು ಆದೇಶ ಮಾಡ್ತೀನಿ ಅವ್ರಿಗೆ.
ಕ್ಯಾಮ್ರಾಮನ್ ಸದಾನಂದ್ ಜೊತೆ ಬಸವರಾಜ್ ಚರಂತಿಮಠ್, ರಿಪಬ್ಲಿಕ್.